ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರಃ ಪ್ರಚೋದಯಾತ್.
ನಮಸ್ಕಾರ ವೀಕ್ಷಕರೇ, ನಮ್ಮ Jyotishya Sankalpa ಚಾನಲ್ಗೆ ಸ್ವಾಗತ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ಗುರುವಾರದ 10-4-2025ರ ದಿನಭವಿಷ್ಯಗಳ ಭವಿಷ್ಯ ಯಾವ ರೀತಿ ಇದೆ ಅಂತ ತಿಳಿದುಕೊಳ್ಳೋಣ ಬನ್ನಿ ವೀಕ್ಷಕರೇ. ಇವಾಗ ಅದರ ಮುಂಚೆ ಯಾರೆಲ್ಲ ನಮ್ಮ ಚಾನಲನ್ನು ನೋಡ್ತಿದ್ದೀರಲ್ವ ವೀಕ್ಷಕರೇ, ತಾಯಿ ಸಿಗಂದೂರು ಚೌಡೇಶ್ವರಿ ಆಶೀರ್ವಾದ ಇಲ್ಲ ಎಂದು ನಮ್ಮ ವಿಡಿಯೋನ ಇವಾಗ ಪ್ರಾರಂಭವನ್ನು ಮಾಡೋಣ ವೀಕ್ಷಕರೇ. ವೀಕ್ಷಕರೇ, ಮೊದಲನೆಯದಾಗಿ ಬರುವಂಥ ರಾಶಿ ಮೇಷರಾಶಿಯ ಭವಿಷ್ಯ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ನೀವು ಪ್ರತಿದಿನ ಚಟುವಟಿಕೆಯಲ್ಲಿ ಇರುತ್ತೀರಿ, ಆದರ್ಶಗಳ ತುಂಬ ಪಾಲನೆ ಮಾಡುತ್ತೀರಾ, ತುಂಬ ಆತ್ಮವಿಶ್ವಾಸದಿಂದ ಯಾವುದೇ ಕೆಲಸವನ್ನು ಮಾಡಿದರೂ ನೆರವೇರುತ್ತದೆ. ವೀಕ್ಷಕರೇ, ನಿಮ್ಮ ಗುರಿಯನ್ನು ತಲುಪಲು ನಿಮ್ಮ ಪೋಷಕರು ಬೆಂಬಲ ನಿಮಗೆ ದೊರೆಯಲಿದೆ. ವೈಯಕ್ತಿಕ ಜೀವನದಲ್ಲಿ ನೆಮ್ಮದಿ ಸಿಗುತ್ತದೆ. ಹೆಚ್ಚು ಕೆಲಸ ನೀವು ಮಾಡೋದ್ರಿಂದ ಸ್ವಲ್ಪ ಆರೋಗ್ಯದ ಬಗ್ಗೆ ಕೂಡ ತಾವು ಗಮನವನ್ನು ಕೊಡಬೇಕಾಗುತ್ತೆ. ಸಮತೋಲನ ಜೀವನ ಕಾಪಾಡಿದುಕೊಳ್ಳಿ, ತುಂಬ ಅಗತ್ಯ. ಹಾಗಾಗಿ ಎಲ್ಲ ಕೆಲಸವನ್ನು ಎಷ್ಟು ಸಮಯ ಕೊಡಬೇಕು ಎಂದು ಮೊದಲನೇ ತೀರ್ಮಾನ ಮಾಡಿ ವೀಕ್ಷಕರೇ, ಉಪಯೋಗಿಸ್ಕೊಳ್ಳಿ. ನೀವು ಪ್ರಯತ್ನ ಪಟ್ಟ ಎಲ್ಲ ಕೆಲಸ ಕೂಡ ಈ ಒಂದು ದಿನ ನೆರವೇರಲಿದೆ. ಇತರರಿಗೆ ನೀವು ಸಹಾಯ ಮಾಡಲು ಹೋದರೆ ತುಂಬ ಜಾಗೃತೆಯಿಂದ ಮಾಡಿ ವೀಕ್ಷಕರೇ. ಬೇರೆಯವರಿಗೆ ಏನಾದರೂ ತಾವು ಸಹಾಯ ಮಾಡಬೇಕಂತ ಅನ್ಸಿದ್ರೆ ಅವರಿಗೆ ತಾವು ಜಾಗೃತದಿಂದ ಮಾಡಿ. ಯಾಕಂತ ಹೇಳಿದ್ರೆ ಅವರಿಂದನೇ ನಿಮಗೆ ತೊಂದರೆಗಳು ಬರುತ್ತವೆ ವೀಕ್ಷಕರೇ. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಂಡ್ಬಿಟ್ಟು ಆಯ್ತಾ ಮುಂದೆ ಬರಿಬೇಕಾಗತ್ತೆ ವೀಕ್ಷಕರೇ. ವೀಕ್ಷಕರೇ, ಈ ದಿನ ಮೇಷರಾಶಿಯವರ ಅದೃಷ್ಟ ಸಂಖ್ಯೆ 6. ವೀಕ್ಷಕರೇ, ವೃಷಭ ರಾಶಿಯ ಭವಿಷ್ಯ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಈ ದಿನ ತಾವು ಹೊಸ ಹೊಸ ಕಾರ್ಯಗಳನ್ನು ನೀವು ಪ್ರಾರಂಭಿಸಲಿದ್ದೀರಿ. ಆತ್ಮವಿಶ್ವಾಸ ಅತಿ ಅಗತ್ಯ. ಹಾಗಾಗಿ ಪ್ರತಿದಿನ ದಾನ ಮಾಡಿ, ತಂದೆ ತಾಯಿಯ ಆಶೀರ್ವಾದವನ್ನು ಪಡೆದುಕೊಳ್ಳಿ. ಎಲ್ಲ ಕೆಲಸಗಳನ್ನು ಪ್ರಾರಂಭಿಸಿ ಒಳ್ಳೆಯದಾಗಲಿದೆ. ಆರ್ಥಿಕವಾಗಿ ನೀವು ತುಂಬ ಬೆಳೆಯಲಿದ್ದೀರಿ. ಹಣ ಹೆಚ್ಚು ನಿಮ್ಮ ಕೈಯಲ್ಲಿ ಸೇರುವುದರಿಂದ ನಿಮ್ಮ ಫ್ಯಾಮಿಲಿ ತುಂಬ ಸಂತೋಷದಿಂದ ಕೂಡಿರುತ್ತದೆ. ಹೆಚ್ಚು ಗೆಳೆಯರನ್ನು ನೀವು ಸಂಪಾದಿಸಲಿದ್ದೀರಿ. ಹಾಗಾಗಿ ಅವರಿಗೆ ಸಹಾಯ ಮಾಡುವ ತುಂಬ ಜಾಗೃತೆಯಿಂದ ಮಾಡಿ. ಗೆಳೆಯರಿಂದ ನಿಮಗೆ ತುಂಬ ತೊಂದರೆ ಆಗಲಿದೆ. ಏಕಾಗ್ರತೆಯನ್ನು ನಿಮ್ಮ ಕೆಲಸ ಮೇಲಡೆ ವ್ಯರ್ಥವಾಗಿ ನಿಮ್ಮ ಗೆಳೆಯರೊಂದಿಗೆ ನಿಮ್ಮ ಅಮೂಲ್ಯ ಸಮಯವನ್ನು ಕಳೆಯಬೇಡಿ. ಅದೃಷ್ಟ ಹೊಸ ಕೆಲಸಗಳನ್ನು ನಿಮಗೆ ದೊರೆಯಲಿದೆ. ಹಾಗಾಗಿ ಸಂತೃಪ್ತಿ, ನೆಮ್ಮದಿ ನಿಮ್ಮ ಜೀವನ ನಡೀತಾ ಇರುತ್ತದೆ. ವೀಕ್ಷಕರೇ, ಈ ದಿನ ವೃಷಭ ರಾಶಿಯ ಅದೃಷ್ಟ ಸಂಖ್ಯೆ 5 ಆಗಿರುತ್ತದೆ. ವೀಕ್ಷಕರೇ, ಮಿಥುನ ರಾಶಿಯ ಭವಿಷ್ಯ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ತಾವು ಸಂಗಾತಿಯ ಹುಡುಕಾಟದಲ್ಲಿದ್ದೀರಿ. ಇರುವವರೆಗೂ ಗೆಳೆತನ ಸಿಗುವ ಎಲ್ಲ ಸಾಧ್ಯತೆ ಇದೆ. ಕೆಲಸ ಮಾಡುವಾಗ ದಯವಿಟ್ಟು ಅವಸರದಲ್ಲಿ ತಾವು ಮಾಡಬೇಡಿ. ಚಿಂತೆ ಮಾಡಿ, ಪ್ಲ್ಯಾನಿಂಗ್ ಮಾಡಿ ಜೊತೆ ಮುಂದುವರೆದರೆ ನೀವು ಮಾಡುವ ಎಲ್ಲ ಪ್ರಯತ್ನಗಳು ಫಲ ನೀಡುತ್ತವೆ. ಸ್ನೇಹಿತರ ಬೆಂಬಲ ಈ ದಿನ ನಿಮಗೆ ಸಿಗುವುದಿಲ್ಲ. ಹಾಗಾಗಿ ಸ್ವಲ್ಪ ತಾವು ಮಾನಸಿಕವಾಗಿ ಕುಗ್ಗು ಹೋಗ್ತೀರಾ. ದಯವಿಟ್ಟು ನಕಾರಾತ್ಮಕ ಅಂಶಗಳು ನಿಮ್ಮ ಮನಸ್ಸಿಗೆ ಬಂದರೂ ಅದನ್ನು ತಡೆಯುವ ಅಂಶ ಬೆಳಿಗ್ಗೆ ತಾವು ಹನುಮಂತನ ಜಪವನ್ನು ಮಾಡಬೇಕಾಗುತ್ತೆ. ನಿಮಗೆ ಈ ರೀತಿ ಮಾಡುವುದರಿಂದ ಬರುವ ಎಲ್ಲ ಸಣ್ಣ ಪುಟ್ಟ ಸಮಸ್ಯೆಗಳು ದೂರ ಆಗಲಿದೆ. ನೀವು ಮಾಡುವ ಎಲ್ಲ ಕೆಲಸಗಳು ನೆರವೇರುತ್ತವೆ. ಹೆಚ್ಚಿನ ಆಯಾಸ ನಿಮಗೆ ಉಂಟಾಗುವುದಿಲ್ಲ. ನೀವು ಮನೆಯವರ ಬೆಂಬಲ ನಿಮಗೆ ಖಂಡಿತ ಸಿಗುತ್ತದೆ. ಹಾಗಾಗಿ ಸ್ನೇಹಿತರ ಬಗ್ಗೆ ಹೆಚ್ಚು ಯೋಚನೆ ಮಾಡದೆ ಮನೆಯವರ ಸಹ ಸಲಹೆ ಪಡೆದು ಕೆಲಸವನ್ನು ಮಾಡಿ ಎಲ್ಲ ಒಳ್ಳೆಯದಾಗಲಿದೆ ವೀಕ್ಷಕರೇ. ವೀಕ್ಷಕರೇ, ಈ ದಿನದ ಮಿಥುನ ರಾಶಿಯ ಅದೃಷ್ಟ ಸಂಖ್ಯೆ 3 ಆಗಿರುತ್ತದೆ ವೀಕ್ಷಕರೇ. ವೀಕ್ಷಕರೇ, ಮುಂದೆ ಬರುವಂಥ ರಾಶಿ ಕಟಕ ರಾಶಿಯ ಭವಿಷ್ಯ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ನೀವು ರಾಜಕೀಯ ಕೆಲಸಗಳನ್ನು ಹೆಚ್ಚಾಗಿ ಮಾಡಲು ಬಯಸುತ್ತೀರಾ, ಆದರೆ ಹೆಚ್ಚಿನ ಅವಕಾಶಗಳು ನಿಮಗೆ ದೊರಕುವುದಿಲ್ಲ. ಮಹಿಳೆಯರಿಗೆ ಮನೆಯಲ್ಲಿ ಹೆಚ್ಚು ಜವಾಬ್ದಾರಿ ಇರುವ ಕಾರಣ ಮನೆಯಿಂದ ಹೊರಗಡೆ ಹೋಗಿ ರಾಜಕೀಯ ಕೆಲಸಗಳನ್ನು ಮಾಡಲು ಆಗುವುದಿಲ್ಲ. ಹಾಗಾಗಿ ತಮ್ಮ ಸ್ವಂತ ಬಿಸ್ನೆಸ್ಸನ್ನು ಮನೆಯಲ್ಲೇ ಕೂತು ಮಾಡುವ ಬಗ್ಗೆ ವಿಚಾರ ಮಾಡಿ. ಏಕೆಂದರೆ ಮಹಿಳೆಯರು ಹೊರಗಡೆ ಹೋಗಿ ಕೆಲಸ ಮಾಡುವುದು ತುಂಬ ಕಷ್ಟ. ಮನೆಯಲ್ಲಿ ಮಕ್ಕಳನ್ನು ನೋಡಿಕೊಳ್ಳಬೇಕಾಗುತ್ತದೆ. ಹಾಗಾಗಿ ತಮ್ಮ ಸ್ವಂತ ಉದ್ಯೋಗವನ್ನು ಪ್ರಾರಂಭಿಸಿ. ನಿಮಗೆ ಈಗ ಹುಡುಗಿಯ ಕಾಲ ಇದೆ. ತುಂಬ ತಾಳ್ಮೆಯಿಂದ ಗಮನ ಕೊಟ್ಟು ಸ್ವಂತ ಉದ್ಯೋಗ ಪ್ರಾರಂಭಿಸಿ. ಆರ್ಥಿಕ ಪರಿಸ್ಥಿತಿ ತುಂಬ ಹದಗೆಡುತ್ತದೆ, ಚಿಂತಿಸುವ ಅಗತ್ಯ ಇಲ್ಲ. ಸ್ನೇಹಿತರ ಸಹಾಯ ಪಡೆದು ಕೆಲಸ ಪ್ರಾರಂಭಿಸಿ, ಖಂಡಿತ ಎಲ್ಲ ಒಳ್ಳೆಯದಾಗಲಿದೆ. ವೀಕ್ಷಕರೇ, ಕಟಕ ರಾಶಿಯ ಅದೃಷ್ಟವಾದ ಸಂಖ್ಯೆ 7 ಆಗಿರುತ್ತದೆ. ವೀಕ್ಷಕರೇ, ಮುಂದೆ ಬರುವಂಥ ರಾಶಿ ಸಿಂಹ ರಾಶಿಯ ಭವಿಷ್ಯ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ನೀವು ಪ್ರತಿನಿತ್ಯ ಮಾಡುವ ಕೆಲಸದ ಮೇಲೆ ಮನಸ್ಸು ಇಟ್ಟು ಕಾರ್ಯನಿರ್ವಹಿಸಿ. ಸ್ನೇಹಿತರಿಂದ ತೊಂದರೆ ಉಂಟಾಗುತ್ತದೆ ಈ ಒಂದು ದಿನ. ಹಾಗಾಗಿ ಆದಷ್ಟು ನಿಮ್ಮ ಕೆಲಸವನ್ನು ನೀವೇ ಮಾಡಿಕೊಳ್ಳಲು ಪ್ರಯತ್ನಿಸಿ. ಅಗತ್ಯ ಬಿದ್ದರೆ ತಂದೆ ತಾಯಿಯ ಸಹಾಯ ಪಡೆಯಿರಿ. ಹೆಚ್ಚಿನ ಕೆಲಸ ನಿಮಗೆ ಸಿಗೋದ್ರಿಂದ ಬೇರೆ ಕೆಲಸದ ಬಗ್ಗೆ ಅಷ್ಟೊಂದು ಗಮನ ಹೋಗುವುದಿಲ್ಲ. ಬಂಧು ಬಾಂಧವರ ನಿಮ್ಮ ಬಗ್ಗೆ ಸಿಟ್ಟಾಗ್ತಾರೆ. ನೀವೇನಾದರೂ ಗೆಳೆಯರ ಅಥವಾ ಬಂಧು ಬಾಂಧವರ ಮೇಲೆ ಗಮನ ಇಟ್ಟು ಕೆಲಸ ಮಾಡಲು ಪ್ರಾರಂಭಿಸಿದರೆ ನೀವು ಮಾಡುವ ಎಲ್ಲ ಕೆಲಸಗಳು ಹಾಳಾಗುತ್ತದೆ. ಅವರು ಹಾಗೆ ಉಂಟು ಮಾಡುತ್ತಾರೆ ವೀಕ್ಷಕರೇ. ಹಾಗಾಗಿ ತಮ್ಮ ಕೆಲಸವನ್ನು ತಾವೇ ಮಾಡಿಕೊಳ್ಳಿ. ತಂದೆ ತಾಯಿಯ ಮಾರ್ಗದರ್ಶನದೊಂದಿಗೆ ಎಲ್ಲ ಒಳ್ಳೆಯದಾಗುತ್ತೆ. ಈ ತಿಂಗಳು ಶಿವನ ಜಪಿಸಿ, ನಿಮ್ಮ ಎಲ್ಲ ತೊಂದರೆಗಳು ದೂರವಾಗಲಿದೆ ವೀಕ್ಷಕರೇ. ವೀಕ್ಷಕರೇ, ಈ ದಿನದ ಸಿಂಹರಾಶಿಯ ಅದೃಷ್ಟವಾದ ಸಂಖ್ಯೆ 5 ಆಗಿರುತ್ತದೆ. ವೀಕ್ಷಕರೇ, ಕನ್ಯಾ ರಾಶಿಯ ಭವಿಷ್ಯ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಸಾಮಾಜಿಕ ಸೇವೆ ಮಾಡುವ ಉದ್ದೇಶ ನಿಮ್ಮದಾಗಿರುತ್ತದೆ. ಹಾಗಾಗಿ ಹಣ ಹೆಚ್ಚಿನ ವ್ಯವಹಾರ ಮಾಡಲು ಸಿದ್ಧರಿರಬೇಕು. ಸ್ಥಗಿತಗೊಂಡ ನಿಮ್ಮ ಕೆಲಸಗಳು ಬೇಗ ನೆರವೇರುತ್ತದೆ. ವಿವಾದಗಳಲ್ಲಿ ಇತ್ಯರ್ಥವಾಗಿ ಕೆಲಸ ಸರಾಸರಿ ಆಗುತ್ತದೆ. ನಿಮ್ಮ ಆತ್ಮವಿಶ್ವಾಸ ಇವತ್ತು ಹೆಚ್ಚಾಗಲಿದೆ. ನೀವು ಹಾಕಿಕೊಂಡು ಪ್ಲಾನಿಂಗ್ ಪ್ರಕಾರ ಎಲ್ಲ ವಿಷಯಗಳನ್ನು ನಡೆಯುತ್ತದೆ. ದೇವರ ಮೇಲೆ ನಂಬಿಕೆ ಇಡಿ. ಗುರು ಹಿರಿಯರ ಮಾರ್ಗದರ್ಶನದೊಂದಿಗೆ ಕೆಲಸ ಪ್ರಾರಂಭಿಸಿ, ಎಲ್ಲ ಒಳ್ಳೆಯದಾಗುತ್ತದೆ. ಹೆಚ್ಚಿನ ಒತ್ತಡ ನಿಮ್ಮ ಮೇಲೆ ಇರುವ ಕಾರಣ ಗೆಳೆಯರ ಭೇಟಿ ಮಾಡಲು ಸಾಧ್ಯ ಆಗುವುದಿಲ್ಲ.
ಇದರಿಂದ ತಾವು ಜಾಸ್ತಿ ಚಿಂತೆ ಮಾಡುವಂಥ ಅಗತ್ಯವಿಲ್ಲ ವೀಕ್ಷಕರೇ. ಒಂದಲ್ಲ ಒಂದಿನ ಫ್ರೀ ಮಾಡ್ಕೊಂಡ್ಬಿಟ್ಟು ಅವರನ್ನು ಖಂಡಿತವಾಗ್ಲೂ ತಾವು ಭೇಟಿ ಮಾಡಬಹುದು, ಯಾವುದೇ ಸಮಸ್ಯೆ ಆಗುವುದಿಲ್ಲ. ನಿಮ್ಮ ಪ್ರತಿನಿತ್ಯ ಕೆಲಸದ ಮೇಲೆ ದಯವಿಟ್ಟು ಗಮನವಿಡಿ, ಎಲ್ಲ ನಿಮಗೆ ಇದರಿಂದ ಒಳ್ಳೆಯದಾಗುತ್ತೆ. ಮೇನ್ ಆಗಿ ನಾನು ಹೇಳುವಂಥದ್ದು ವಿಷಯ, ದಯವಿಟ್ಟು ಈ ಒಂದು ತಿಂಗಳು ತಾವು ಶಿವನ ಧ್ಯಾನವನ್ನು ಮಾಡುವುದು ಮರಿಬೇಡಿ, ಪ್ರತಿನಿತ್ಯ ಕೂಡ ಮಾಡಿ. ವೀಕ್ಷಕರೇ, ಕನ್ಯಾ ರಾಶಿಯ ಅದೃಷ್ಟವಾದ ಸಂಖ್ಯೆ 3 ಆಗಿರುತ್ತದೆ ವೀಕ್ಷಕರೇ. ವೀಕ್ಷಕರೇ, ಮುಂದೆ ಬರುವಂಥ ರಾಶಿ ತುಲಾ ರಾಶಿಯ ಭವಿಷ್ಯ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಈ ಒಂದು ದಿನ ಗೆಳೆಯರ ಸಹಾಯದೊಂದಿಗೆ ನಿಮ್ಮ ಕೆಲಸ ಎಲ್ಲ ಈಡೇರುತ್ತವೆ. ದೂರ ಊರುಗಳಿಗೆ ನೀವು ಪ್ರಯಾಣ ಮಾಡುವ ಅವಶ್ಯಕತೆ ಉಂಟಾಗುತ್ತದೆ. ಆದಷ್ಟು ಪ್ರಯಾಣ ಮಾಡುವುದರಲ್ಲಿ ಪ್ರಯತ್ನಿಸಿ. ವೀಕ್ಷಕರೇ, ನಿಮ್ಮ ಎಲ್ಲ ಗಮನ ಕೂಡ ನಿಮ್ಮ ಕೆಲಸದ ಮೇಲೆ ಮಾತ್ರ ಇಲ್ಲಿ ವೀಕ್ಷಕರೇ. ಮತ್ತೊಂದು, ಸ್ಕೂಲ್ಗೆ ಹೋಗುತ್ತಿರುವಂಥ ವಿದ್ಯಾರ್ಥಿಗಳು ತಾವು ಮಾಡಬೇಕು ಅಂದುಕೊಂಡ ಎಲ್ಲ ಕೆಲಸಗಳು ಮುನ್ನುಡಿಯುತ್ತವೆ. ತಾವು ಇದರಿಂದ ಹೇಗೆ ಹೊರಗಡೆ ಬೇಕಂತ ಹೇಳಿದ್ರೆ, ಶಿಕ್ಷಕರ ಅಥವಾ ಸಹಪಾಠಿಗಳ ಸಹಾಯದೊಂದಿಗೆ ನಿಮ್ಮ ಸಮಸ್ಯೆಗಳೆಲ್ಲ ಪರಿಹಾರವಾಗುತ್ತವೆ. ಆದಷ್ಟು ಹೆಚ್ಚು ಆಟ ಆಡುವುದನ್ನು ನಿಲ್ಲಿಸಿ ತಮ್ಮ ವಿದ್ಯಾಭ್ಯಾಸದ ಕಡೆ ಗಮನ ಇಡೀ, ಎಲ್ಲ ಒಳ್ಳೆಯದಾಗುತ್ತೆ. ದಯವಿಟ್ಟು ತಂದೆ ತಾಯಿಯರು ಈ ಒಂದು ವಿಷಯದಲ್ಲಿ ಜವಾಬ್ದಾರಿಯನ್ನು ತಗೊಳ್ಬೇಕು ಮಕ್ಕಳ ವಿಷಯದ ಬಗ್ಗೆ. ವೀಕ್ಷಕರೇ, ತುಲಾ ರಾಶಿಯ ಅದೃಷ್ಟವಾದ ಸಂಖ್ಯೆ ಇವತ್ತು 6 ಆಗಿರುತ್ತದೆ ವೀಕ್ಷಕರೇ. ವೀಕ್ಷಕರೇ, ಮತ್ತೆ ಮುಂದೆ ಬರುವಂತ ರಾಶಿ ವೃಶ್ಚಿಕ ರಾಶಿಯ ಭವಿಷ್ಯ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಈ ಒಂದು ದಿನ ಹಲವು ಕಷ್ಟಗಳು ನಿಮ್ಮ ಮುಂದೆ ಬರುತ್ತವೆ. ನಿಮ್ಮ ಸ್ವಂತ ಬುದ್ಧಿಯಿಂದ ಸಮಸ್ಯೆಗಳನ್ನು ನಿವಾರಣೆಯನ್ನ ಮಾಡಿಕೊಳ್ಳಲು ಪ್ರಯತ್ನಿಸಬೇಕಾಗುತ್ತದೆ. ಹಣಕಾಸಿನ ಸಮಸ್ಯೆ ಎದುರಾಗುತ್ತದೆ. ಮತ್ತೆ ನೀವು ಸ್ನೇಹಿತರಿಗೆ ಕೊಟ್ಟಿರುವಂತಹ ಹಣವನ್ನು ಮರುಪಾವತಿಸಲು ತಾವು ಕೇಳಬೇಕಾಗುತ್ತದೆ. ಸಂಬಂಧಿಗಳಿಂದ ಸ್ವಲ್ಪ ದೂರ ಇರಿ, ಏಕೆಂದರೆ ಅವರು ನಿಮ್ಮನ್ನು ಹೀಯಾಳಿಸುತ್ತಾರೆ. ಮನೆಯವರ ಸಹಾಯ ಪಡೆದು ಕಷ್ಟಪಟ್ಟು ಕೆಲಸ ಮಾಡಿ, ನಿಮ್ಮ ಸಮಸ್ಯೆಗಳೆಲ್ಲ ಈಡೇರುತ್ತವೆ. ಈ ದಿನ ಚಾಮುಂಡಿಯ ತಾಯಿಯನ್ನು ನೆನೆದು ಕೆಲಸ ಮಾಡಿದರೆ ಎಲ್ಲ ತೊಂದರೆಗಳು ನಿವಾರಣೆ ಆಗುತ್ತದೆ ವೀಕ್ಷಕರೇ. ವೀಕ್ಷಕರೇ, ಇವತ್ತಿನ ದಿನ ವೃಶ್ಚಿಕ ರಾಶಿಯ ಅದೃಷ್ಟವಾದ ಸಂಖ್ಯೆ 7 ಆಗಿರುತ್ತದೆ. ವೀಕ್ಷಕರೇ, ಮುಂದೆ ಬರುವಂಥ ರಾಶಿ ಧನಸ್ಸು ರಾಶಿಯ ಭವಿಷ್ಯ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ತಾವು ಈ ದಿನ ತುಂಬಾ ಕಷ್ಟವನ್ನು ಎದುರಿಸಬೇಕಾಗುತ್ತದೆ. ವೀಕ್ಷಕರೇ, ನಿಮ್ಮ ಒಂದು ಸ್ನೇಹಿತರಿಂದ ಆಗ್ಬೇಕಾಗಿರುವಂಥ ಕೆಲಸ ನಿಂತು ಹೋಗುತ್ತವೆ. ವಿದೇಶಕ್ಕೆ ತೆರಳುವ ಕನಸು ನೆರವೇರುವುದಿಲ್ಲ. ತುಂಬ ಚಿಂತೆಯಲ್ಲಿದ್ದಾಗ ದೊಡ್ಡ ತೀರ್ಮಾನಗಳನ್ನು ತೆಗೆದುಕೊಳ್ಳಬೇಡಿ, ಏಕೆಂದರೆ ಅದು ತಪ್ಪಾಗುವ ಎಲ್ಲ ಸಾಧ್ಯತೆಗಳು ಇರುತ್ತದೆ ವೀಕ್ಷಕರೇ. ಈ ದಿನ ತಮಗೆ ಹಣಕಾಸಿನ ಸಮಸ್ಯೆಯು ಎದುರಾಗಲಿದೆ ವೀಕ್ಷಕರೇ. ಆದಷ್ಟು ಹೊಸ ಕೆಲಸಗಳನ್ನು ಪ್ರಾರಂಭಿಸಲು ಹೋಗದಿರಿ. ಇವಾಗ ನಿಂತಿರುವಂಥ ಕೆಲಸದ ಬಗ್ಗೆ ಯೋಚನೆ ಮಾಡಿ ಆ ಒಂದು ಕೆಲಸವನ್ನು ಪ್ರಾರಂಭಿಸಿ, ಅದರಿಂದ ನಿಮಗೆ ಒಳ್ಳೆಯದಾಗಲಿದೆ ವೀಕ್ಷಕರೇ. ನಿಮ್ಮ ಮೆಚ್ಚಿನ ದೇವರಾದ ರಾಘವೇಂದ್ರ ಸ್ವಾಮಿಯ ಹಾಗಾಗಿ ಪ್ರತಿದಿನ ಎದ್ದ ನಂತರ ರಾಘವೇಂದ್ರ ಸ್ವಾಮಿಯ ಮನಸ್ಸಿನಲ್ಲಿ ನೆನಪಿಸಿಕೊಂಡು ಕಾರ್ಯಗಳನ್ನು ಮುಂದುವರಿಸಿದರೆ ಖಂಡಿತವಾಗ್ಲೂ ಇದರಿಂದ ತಮಗೆ ಒಳ್ಳೆಯದಾಗಲೇ ಇದೆ ವೀಕ್ಷಕರೇ. ಧನಸ್ಸು ರಾಶಿಯ ಅದೃಷ್ಟವಾದ ಸಂಖ್ಯೆ ಇವತ್ತು 4 ಆಗಿರುತ್ತದೆ ವೀಕ್ಷಕರೇ. ವೀಕ್ಷಕರೇ, ಈ ದಿನ ಮಕರ ರಾಶಿಯ ಭವಿಷ್ಯ ಯಾವ ರೀತಿ ಇದೆ ಅಂತ ಹೇಳಿದ್ರೆ ವೀಕ್ಷಕರೇ, ಕೆಲವು ಒಳ್ಳೆಯ ಸನ್ನಿವೇಶಗಳು ನಿಮ್ಮ ಜೀವನದಲ್ಲಿ ಆಗುತ್ತವೆ. ಜೀವನ ಪೂರ್ತಿ ನೀವು ಆ ಘಟನೆಯ ಮರೆಯಲು ಸಾಧ್ಯ ಆಗುವುದಿಲ್ಲ. ಸ್ನೇಹಿತರೊಂದಿಗೆ ಉತ್ತಮ ಬಾಂಧವ್ಯ ಉಂಟಾಗಲಿದೆ. ಸಣ್ಣ ಪುಟ್ಟ ವಿವಾದಗಳಲ್ಲಿ ದೂರ ಆಗಿ ಹೊಸ ಭರವಸೆಗಳು, ಆಸೆ ನಿಮ್ಮಲ್ಲಿ ಉಂಟಾಗುತ್ತದೆ. ಒಂದು ವಿಷಯ ಮಾತ್ರ ಗಮನಕ್ಕೆ ಇಟ್ಕೊಳ್ಳಿ, ಹೆಚ್ಚು ತಾವು ಪ್ರವಾಸವನ್ನು ಮಾಡದಿರಿ. ಕೆಲಸದ ಮೇಲೆ ಶ್ರದ್ಧೆ ನಿಶ್ಚಯ ಇಟ್ಟು ಮಾಡಿದರೆ ಎಲ್ಲ ನೆರವೇರುತ್ತದೆ. ಈ ಒಂದು ದಿನ ನಿಮ್ಮ ಇಷ್ಟ ದೇವರು ಯಾವುದಂತ ಹೇಳಿದ್ರೆ ದೇವಿ ಪಾರ್ವತಿ ದೇವಿ ಆಗಿರ್ತಾರೆ ವೀಕ್ಷಕರೇ. ವೀಕ್ಷಕರೇ, ಇಂದಿನ ಮಕರ ರಾಶಿಯ ಅದೃಷ್ಟವಾದ ಸಂಖ್ಯೆ 4 ಆಗಿರುತ್ತದೆ. ವೀಕ್ಷಕರೇ, ಮತ್ತೆ ಮುಂದೆ ಬರುವಂಥ ರಾಶಿ ಕುಂಭ ರಾಶಿಯ ಭವಿಷ್ಯ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ನಿಮ್ಮ ಗ್ರಹಗತಿಗಳು ಈ ಒಂದು ತಿಂಗಳು ಚೆನ್ನಾಗಿರುವುದಿಲ್ಲ. ಹಾಗಾಗಿ ಬಂಧು ಬಾಂಧವರಿಂದ, ಗೆಳೆಯರಿಂದ ನಿಮಗೆ ತೊಂದರೆ ಆಗಲಿದೆ. ಹೆಚ್ಚು ಗಮನವನ್ನು ನಿಮ್ಮ ಕೆಲಸದ ಮೇಲೆ ಇಡೀ ನಕಾರಾತ್ಮಕ ಯೋಜನೆಗಳು ಹೆಚ್ಚಾಗಿ ಬರುತ್ತವೆ. ಹಾಗಾಗಿ ಪ್ರತಿದಿನ ಧ್ಯಾನ ಮಾಡಿ ನಿಮ್ಮ ಇಷ್ಟಪಟ್ಟ ದೇವರನ್ನು ನೆನೆದು ಕಷ್ಟಪಟ್ಟು ಕೆಲಸ ಮಾಡಿದರೆ ಖಂಡಿತ ಎಲ್ಲ ಬದಲಾಗಲಿದೆ. ವೀಕ್ಷಕರೇ, ಈ ಒಂದು ದಿನ ನಿಮಗೆ ಸಾಮಾಜಿಕ ಕಾರ್ಯಗಳು ನಿಮಗೆ ಮಾಡಲು ತುಂಬ ಇಷ್ಟ. ಆದರೆ ಇಂತಹ ತೀರ್ಮಾನ ಕಷ್ಟದ ಸಮಯದಲ್ಲಿ ಮಾಡುವುದು ಸರಿಯಲ್ಲ. ವೀಕ್ಷಕರೇ, ಇವಾಗ ನೀವು ಪ್ರಾರಂಭಿಸಿರುವಂಥ ಕೆಲಸದ ಬಗ್ಗೆ ದಯವಿಟ್ಟು ಗಮನ ಕೊಟ್ಟು ಮಾಡಿ, ಎಲ್ಲ ಒಳ್ಳೆಯದಾಗಲಿದೆ. ಆಯ್ತಾ? ಯಾವುದೇ ತರಹದ ಚಿಂತೆ ನೀವು ಮಾಡಿಕೊಳ್ಳುವಂಥ ಅವಶ್ಯಕತೆ ಇಲ್ಲ ವೀಕ್ಷಕರೇ ಈ ಒಂದು ದಿನ. ವೀಕ್ಷಕರೇ, ಕುಂಭರಾಶಿಯ ಅದೃಷ್ಟವಾದ ಸಂಖ್ಯೆ 2 ಆಗಿರುತ್ತದೆ. ಮತ್ತೆ ಮುಂದೆ ಬರುವಂತ ರಾಶಿ, ಕೊನೆಯ ರಾಶಿ ಯಾವುದಾಗಿದೆ ಅಂತ ಹೇಳಿದ್ರೆ ಮೀನರಾಶಿ ಆಗಿರುತ್ತದೆ ವೀಕ್ಷಕರೇ. ಮೀನರಾಶಿಯ ಭವಿಷ್ಯ ಯಾವ ರೀತಿ ಇದೆ ಅಂತ ಹೇಳಿದ್ರೆ ವೀಕ್ಷಕರೇ, ಈ ಒಂದು ದಿನ ನೀವು ಎಲ್ಲಾ ಕೆಲಸವನ್ನು ಅವಸರದಲ್ಲಿ ಮಾಡಲು ಪ್ರಯತ್ನ ಮಾಡಬೇಡಿ. ತುಂಬಾ ಎಚ್ಚರ ಇಟ್ಟು ಕೆಲಸ ಮಾಡಿದರೆ ಒಳ್ಳೆಯದಾಗುತ್ತದೆ. ಕೆಲಸದಲ್ಲಿ ನಿಷ್ಠೆ, ಶ್ರಮ ವಹಿಸಿ ತುಂಬಾ ಅಗತ್ಯ. ಹೊಸ ಜನರು ನಿಮಗೆ ಪರಿಚಯ ಆಗಲಿದ್ದಾರೆ, ಹೊಸ ವಿಷಯಗಳು ನಿಮಗೆ ತಿಳಿದುಕೊಳ್ಳಿದ್ದಾರೆ, ಮತ್ತೆ ಹೊಸ ವಿಷಯಗಳು ತಾವು ಓದುತ್ತೀರಿ. ವಿದ್ಯಾರ್ಥಿಗಳು ಗಮನವಿಟ್ಟು ತಮ್ಮ ವಿದ್ಯಾಭ್ಯಾಸ ಮಾಡುವುದು ತುಂಬ ಅಗತ್ಯ. ಏಕೆಂದರೆ ಈಗ ಅತಿ ಹೆಚ್ಚು ಹಬ್ಬಗಳು ಬರುತ್ತವೆ. ಹಾಗಾಗಿ ನಿಮ್ಮ ಗಮನ ಓದಿನ ಕಡೆ ಇರುವುದಿಲ್ಲ. ಹೆಚ್ಚಾಗಿ ಓಡಾಟ ಮಾಡುವ ನೀವು ಇಚ್ಛೆ ಮಾಡುತ್ತೀರಿ. ಹಾಗಾಗಿ ಕೆಲವು ನಿಮ್ಮ ಕೆಲಸದ ಮೇಲೆ ಅತಿ ಹೆಚ್ಚು ಗಮನ ಇಟ್ಟು ಪರಿಶ್ರಮ ಕೊಟ್ಟರೆ ನಿಮಗೆ ಎಲ್ಲ ಒಳ್ಳೆಯದಾಗಲಿದೆ. ನಿಮ್ಮ ಇಷ್ಟ ದೇವರು ನಂಜುಂಡೇಶ್ವರ ಪ್ರತಿದಿನ ಎದ್ದ ಮೇಲೆ ಮನಸ್ಸಿನಲ್ಲಿ ನೆನಪಿಸಿಕೊಂಡು ಕೆಲಸ ಮುಂದುವರಿಸಿದರೆ ಇನ್ನೂ ಕೂಡ ತುಂಬ ಒಳ್ಳೆಯದಾಗಲಿದೆ ವೀಕ್ಷಕರೇ. ವೀಕ್ಷಕರೇ, ಮೀನರಾಶಿಯ ಇವತ್ತಿನ ಅದೃಷ್ಟವಾದ ಸಂಖ್ಯೆ 9 ಆಗಿರುತ್ತದೆ. ವೀಕ್ಷಕರೇ, ಈ ದಿನದ ರಾಶಿ ಫಲಗಳು ಮುಕ್ತಾಯವಾಗಿದೆ ವೀಕ್ಷಕರೇ. ದಯವಿಟ್ಟು ನಾವು ಕೊಡುವಂಥ ಮಾಹಿತಿಗಳು ನಿಮಗೆ ಇಷ್ಟವಾದರೆ ನಮ್ಮ Jyotishya Sankalpa ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ವೀಕ್ಷಕರೇ. ಸಿಗೋಣ ಮುಂದಿನ ವಿಡಿಯೋಗೆ. ಧನ್ಯವಾದಗಳು.